ಸಿಲಿಕಾನ್ ಸಿಟಿಗೆ ಆ ಪ್ರದೇಶ ಕಳಶ ಇದ್ದ ಹಾಗೆ. ಆದ್ರೆ ಹಬ್ಬ ಹರಿದಿನ ಬಂದ್ರೆ ಅಲ್ಲಿ ಕಾಲಿಡೋದಕ್ಕೆ ಜಾಗ ಇರಲ್ಲ. ಕಾರಣ, ಬೆಂಗಳೂರಿನ ಬಹುತೇಕ ಎಲ್ಲ ಏರಿಯಾಗಳ ಜನ ವ್ಯಾಪಾರ ವಹಿವಾಟು ಅಂದ್ರೆ ಅದೇ ಜಾಗಕ್ಕೆ ಬರ್ತಾರೆ. ಬಟ್ ಈಗ ಅಲ್ಲಿಂದ ಕೆಲವರನ್ನ, ಕೆಲ ವ್ಯಾಪಾರಸ್ಥರನ್ನ ಬೇರೆಡೆಗೆ, ಪ್ರಮುಖವಾಗಿ ಜಿ ಕೆ ವಿ ಕೆಗೆ ಶಿಫ್ಟ್ ಮಾಡುವಂತಹ ನಿರ್ಧಾರಗಳಾಗಿದೆ. ಬಟ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯಾಪಾರಸ್ಥರು ಆಕ್ರೋಶ ಹೊರಹಾಕ್ತಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಕೆಆರ್ ಮಾರ್ಕೆಟ್ನ ಹೂವಿನ ಮಾರ್ಕೆಟ್ ಶಿಫ್ಟ್ಗೆ ಪ್ಲಾನ್. ರಾಜ್ಯ ಸರ್ಕಾರದ ಚಿಂತನೆಗೆ ವ್ಯಾಪಾರಿಗಳಿಂದ ತೀವ್ರ ಆಕ್ರೋಶ. ಜಿಕೆವಿಕೆಗೆ ಸ್ಥಳಾಂತರಿಸಲು ಪರಿಸರ ಪ್ರೇಮಿಗಳಿಂದಲೂ ವಿರೋಧ. ಹಬ್ಬ ಹರಿದಿನ ಹೊರತುಪಡಿಸಿಯೂ ಜನ ಗಿಜುಗುಡುಗೋ ಮಾರ್ಕೆಟ್ ಅಂದ್ರೆ ಅದು ಬೆಂಗಳೂರಿನ ಐತಿಹಾಸಿಕ ಕೆಆರ್ ಮಾರ್ಕೆಟ್. ಈಗ ಇದೇ ಮಾರುಕಟ್ಟೆಗೆ ಕುತ್ತು ಬಂದಿದೆ. ಕೆಆರ್ ಮಾರ್ಕೆಟ್ನಿಂದ ಹೂವಿನ ಮಾರುಕಟ್ಟೆಯನ್ನ ಜಿಕೆವಿಕೆಗೆ ಸ್ಥಳಾಂತರಿಸಲು ರಾಜ್ಯ ಸರ್ಕಾರ ಚಿಂತಿಸಿದೆ. ರಾಜ್ಯ ಸರ್ಕಾರದ ಚಿಂತನೆಗೆ ಈಗ ಭಾರಿ ವಿರೋಧ ಕೇಳಿಬಂದಿದೆ.
ಹೆಬ್ಬಾಳಕ್ಕೆ ಹೋಗ್ಬಿಟ್ರೆ ಎಲ್ಲ ವ್ಯಾಪಾರನೇ ಆಗಲ್ಲ ಬಿಡಿ. ಕೆಳಗಡೆ ವ್ಯಾಪಾರ ಮಾಡೋದಾಗಲಿ ಈ ಜನ ಎಲ್ಲ ಬರೋಕ್ಕಾಗಲ್ಲ, ಅಷ್ಟು ದೂರ ಬರ್ತಾರೆ. ಈ ಟ್ರಾಫಿಕಲ್ಲಿ ಯಾರು ಬರೋಕ್ಕಾಗಲ್ಲ ಹೆಬ್ಬಾಳಕ್ಕೆಲ್ಲ. ಈ ಕೆಳಗಡೆ ಹೂವು ವ್ಯಾಪಾರ ಮಾಡೋರೆಲ್ಲ ಅಷ್ಟೇ ಸ್ಟಾಪ್, ಅವ್ರೇನು ಬದುಕೋಕ್ಕಾಗಲ್ಲ. ಆಮೇಲೆ ಅದೇ ಹೇಳ್ತಲ್ವ, ವ್ಯಾಪಾರನೂ ಮಾಡೋಕ್ಕಾಗಲ್ಲ. ಈ ಕೆಲಸ ಬಿಟ್ಟು ಬೇರೆ ಕೆಲಸ ನೋಡ್ಕೊಬೇಕಷ್ಟೇ. ಆಮೇಲೆ ಹೂವು ಮಾರೋನೆಲ್ಲ ಅದೇ ಕೆಲಸ ಆಗೋದು. ಇಷ್ಟು ಇಷ್ಟು ವರ್ಷದಿಂದ ಮಾಡ್ತಾವ್ರೆ, ಮೂವತ್ತೈದು ನಲ್ವತ್ತು ವರ್ಷದಿಂದ ಈ ಕೆಲಸನೇ ಬಿಟ್ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋಗ್ಬೇಕಷ್ಟೇ ಅವರೆಲ್ಲ.
ಹೂವಿನ ಮಾರುಕಟ್ಟೆ ಸ್ಥಳಾಂತರಕ್ಕೆ ಒಂದೆಡೆ ವ್ಯಾಪಾರಿಗಳು ವಿರೋಧ ವ್ಯಕ್ತಪಡಿಸಿದ್ರೆ, ಜೀವ ಹೋದ್ರೂ ಜಾಗ ಬಿಟ್ಟು ಕದಲೋದಿಲ್ಲ ಅಂತ ಪಟ್ಟು ಹಿಡಿದು ಕುಳಿತಿದ್ದು, ಸರ್ಕಾರದ ಈ ವಿಚಾರವಾಗಿ ಮುಂದುವರೆದ್ರೆ ಕೋರ್ಟ್ ಮೆಟ್ಟಿಲೇರಲು ಸಿದ್ಧತೆ ನಡೆಸಿದ್ದಾರೆ. ಮತ್ತೊಂದೆಡೆ ಜಿಕೆವಿಕೆಗೆ ಸ್ಥಳಾಂತರಿಸಲು ಪರಿಸರ ಪ್ರೇಮಿಗಳು ಸಹ ಕಿಡಿಕಾರಿದ್ದಾರೆ. ಒಟ್ನಲ್ಲಿ ಸರ್ಕಾರದ ಹೂವಿನ ಮಾರುಕಟ್ಟೆ ಶಿಫ್ಟ್ ಮಾಡಲು ತುದಿಗಾಲಿನಲ್ಲಿ ನಿಂತಿದ್ರೆ, ಇತ್ತ ವ್ಯಾಪಾರಿಗಳು ಮಾತ್ರ ಒಂದು ಇಂಚು ಕದಲೋದಿಲ್ಲ ಅಂತ ಪಟ್ಟು ಹಿಡಿದಿದ್ದು, ಈ ಜಟಾಪಟಿ ಎಲ್ಲಿಯವರೆಗೆ ಸಾಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ. Charan Moodbidri, Metro Bureau, Guarantee News.